ಕೆಟ್ಟದ್ದನ್ನ ಸಾಧಿಸಲ್ಲಿ ಛಲ ಬೇಡ, ಶ್ರೇಷ್ಠ ಗುರಿ ಸಾಧಿಸುವಲ್ಲಿ ಛಲ ಬೇಕು. ನಮ್ಮ ಗುರಿ ಯಾವತ್ತೂ ಯಶಸ್ಸಿನ ಕಡೆಗೆ ಇರಬೇಕ ಹೊರತು ಅಡ್ಡಾದಿಡ್ಡಿ ಹೋಗಬಾರದು. ನಮ್ಮ ಗುರಿ ಯಶಸ್ಸು ಅಂತಂದ್ರೆ ನಮ್ಮ ಒಂದು ಹೂವು ಹೇಗೆ ಅರಳುತ್ತದೆಯೋ ಹಾಗೆ ಅರಳುವಂತ ಸ್ಥಿತಿಯಲ್ಲಿ ನಾವು ಆ ಒಂದು ವಿಚಾರವನ್ನ ತೆಗೆದುಕೊಂಡು ಹೋಗಬೇಕೆ ಹೊರತು ಕೆಟ್ಟದ್ದನ್ನ ಸಾಧಿಸ್ಲಿಕ್ಕೆ ಛಲವನ್ನ ಮಾಡಿ ಅದರಿಂದ ಅನೇಕ ಕೊಲೆ, ಸುಲಿಗೆ, ದರೋಡೆಗಳನ್ನ ಮಾಡುವುದಕ್ಕೆ ಛಲ ಬೇಕಾಗಿಲ್ಲ. ಶ್ರೇಷ್ಠವಾದಂತ ಗುರಿಗಳನ್ನ ನಾವು ಮುಟ್ಟಬೇಕಪ್ಪ ಅಂದ್ರೆ ಛಲ ಇರಬೇಕು. ಆ ಛಲವಿಲ್ಲದವರ ಬದುಕು, ಒಬ್ಬ ಮನುಷ್ಯನಿಗೆ ಛಲ ಅಂತಕ್ಕಂಥದ್ದು ಎಷ್ಟು ಮುಖ್ಯ ಅಂದ್ರೆ, ನಾವು ಯಾವುದೇ ಕೆಲಸವನ್ನ ಮಾಡಬೇಕಾದ್ರೆ ಒಂದು ಛಲ ಇರಬೇಕು. ನಾವು ಈ ವಚನ ಸಾಹಿತ್ಯವನ್ನ ಕಲಿಬೇಕು ಅಂತಂದ್ರೆ ಒಂದು ಛಲ ಇರಬೇಕು. ಆ ವಚನ ಸಾಹಿತ್ಯವನ್ನ ಕಲಿಯಲಿಕ್ಕೆ ಆಸಕ್ತಿ ಇಲ್ಲ, ಛಲ ಇಲ್ಲ ಅಂತಂದ್ರೆ ಆ ವಚನ ಸಾಹಿತ್ಯವನ್ನ ಕಲಿಯಲಿಕ್ಕೆ ಸಾಧ್ಯವೇ ಇಲ್ಲ ಅಂತಕ್ಕಂಥ ಮಾತನ್ನ ಅಂಬಿಗರ ಚೌಡಯ್ಯನವರು ಹೇಳ್ತಾ ಇದ್ದಾರೆ. ಕೆಚ್ಚಲದ ಉಣ್ಣೆ ಕಚ್ಚಿ ಹೀರುವುದು ರಕ್ತವನ್ನು ಮಾತ್ರ, ಕೆಚ್ಚಲದ ಉಣ್ಣೆ ಕಚ್ಚಿ ಹೀರುವುದು ರಕ್ತವನ್ನು ಮಾತ್ರ, ಕೆಚ್ಚಲದಿ ಇದ್ದು ನೊರೆ ಹಾಲ ನುಣಲರಿಯದಯ್ಯ, ಪುಣ್ಯವನ್ನು ಮಾಡಿ ಅದನುಣ್ಣದವನು ಕೆಚ್ಚಲದುಣ್ಣಿಗಿಂತ ಕೀಳೆಂದಾತ ನಮ್ಮ ಅಂಬಿಗರ ಚೌಡಯ್ಯ ಅಂತ. ನೋಡಿ, ಆ ಉಣ್ಣೆ ಆ ಹಸುವಿನ ಕೆಚ್ಚಲಿನಲ್ಲಿ ಇದ್ರೂ ಕೂಡ ಅದು ಅದರ ಹಾಲನ್ನ ಹೀರ್ಲಿಕ್ಕೆ ಸಾಧ್ಯತೆ ಇಲ್ಲ, ಅದರ ಹತ್ರನೇ ಇರ್ತದೆ. ಆದ್ರೆ ಅದು ಬರೀ ಓನ್ಲಿ ರಕ್ತವನ್ನ ಮಾತ್ರ ತೆಗೆದುಕೊಳ್ತದೆ, ಅದು ರಕ್ತವನ್ನ ತೆಗೆದುಕೊಳ್ತದೆ. ಇಲ್ಲಿ ನಾವು ಈ ಮಾತನ್ನ ಯಾಕೆ ಅಂಬಿಗರ ಚೌಡಯ್ಯನವರು ಪ್ರಸ್ತಾಪಿಸ್ತಾರೆ ಅಂತಂದ್ರೆ, ಸಮಾಜದಲ್ಲಿ ಒಳ್ಳೆಯ ಕೆಲಸಗಳನ್ನ ಮಾಡಿ ಆ ಒಳ್ಳೆಯ ಕೆಲಸಗಳನ್ನ ಇಲ್ಲಿಯೇ ನಾವು ಸಮಾಜವನ್ನ ತಿದ್ದುವಂತ ಒಂದು ಕಾರ್ಯವನ್ನ ಮಾಡಿ ಅದರಿಂದನೇ ನಾವು ಮುಕ್ತಿಯನ್ನ ಪಡಿಬೇಕು. ಅದನ್ನು ನಾವು ಪಡಿಲಿಲ್ಲ, ನಾವು ಆ ಮಾರ್ಗದಲ್ಲಿ ಹೋಗಲಿಲ್ಲ ಅಂತಂದ್ರೆ ಆ ಕೆಚ್ಚಲು ಕಚ್ಚಿದ ಒಂದು ಉಣ್ಣಿಗೆ ಈ ಒಬ್ಬ ಮಾನವ ಸಮಾನನಾಗ್ತಾನೆ ಅಂತಕ್ಕಂಥ ಮಾತನ್ನ ಅಂಬಿಗರ ಚೌಡಯ್ಯನವರು ತಮ್ಮ ವಚನದಲ್ಲಿ ಹೇಳ್ತಾ ಇದ್ದಾರೆ. ಇನ್ನ ಕೆಲವರು ಮೈಗೆ ನೀರು ಒಯ್ಕೊಂಡು ಕೂಳು ತಿನ್ನುವರಯ್ಯ, ಕೆಲವರು ಮೈಗೆ ನೀರು ಒಯ್ಕೊಂಡು ಕೂಳು ತಿನ್ನುವರಯ್ಯ, ಇನ್ನು ಕೆಲವರು ಜಳಕ ಮಾಡಿ ಊಟ ಮಾಡುವರಯ್ಯ, ಇನ್ನು ಕೆಲವರು ಒಲುಮೆಯಿಂದ ಶಿವನ ಧ್ಯಾನಗೈಯುತ್ತ ಸ್ನಾನ ಮಾಡಿ ಪೂಜೆ ಪುನಸ್ಕಾರ ಮಾಡಿ ಪ್ರಸಾದ ಪಡೆಯುವವರಾದರೆ ಈ ಮೂರು ತೆರನಾಗಿರುವವರಲ್ಲಿ ಸುಸಂಸ್ಕೃತರು ಯಾರು ಎಂದಾತ ನಮ್ಮ ಅಂಬಿಗರ ಚೌಡಯ್ಯ. ಸುಸಂಸ್ಕೃತರು ಯಾರು? ಇಲ್ಲಿ ಊಟ, ಕೂಳು, ಪ್ರಸಾದ, ಇದಕ್ಕೆ ನಾವು ಮಾನ್ಯತೆಯನ್ನು ಕೊಡಬೇಕಾಗ್ತದೆ. ಇಲ್ಲಿ ನೀರು ಒಯ್ಕೊಂಡು ಕೂಳು ತಿನ್ನುವರಯ್ಯ, ಕೂಳಿಗೆ ಅರ್ಥನೇ ಬೇರೆ ಇದೆ. ಕೂಳು ಅಂದರೆ ಅದು ಪಿಂಡ, ಪಿಂಡ ಬಿಡ್ತಕ್ಕಂಥದ್ಕೆ ಕೂಳು ಅಂತ ಕರೀತಾರೆ. ಊಟ ಅದು ಸಾಮಾನ್ಯ ಜನರು ಮಾತನಾಡ್ತಕ್ಕಂಥ ಭಾಷೆ. ಇನ್ನು ಶರಣರ ಭಾಷೆಯಲ್ಲಿ ನಾವು ಹೇಳಬೇಕಾದ್ರೆ ಅವರು ಒಲಮೆಯಿಂದ ಶಿವಧ್ಯಾನ ಮಾಡಿ ಶುಚಿಭೂರ್ತರಾಗಿ ಪ್ರಸಾದವನ್ನ ಸ್ವೀಕರಿಸುವವರಾದರೆ ಈ ಮೂರು ರೀತಿಯಲ್ಲಿ ಬರ್ತಕ್ಕಂಥ ಮನುಷ್ಯರನ್ನ ಯಾರು ಇದರಲ್ಲಿ ಸುಸಂಸ್ಕೃತರು ಅಂತಕ್ಕಂಥ ಮಾತನ್ನ ಅಂಬಿಗರ ಚೌಡಯ್ಯನವರು ತಮ್ಮ ವಚನದಲ್ಲಿ ಹೇಳ್ತಾ ಇದ್ದಾರೆ. ದೃಷ್ಟನು ತನ್ನಲ್ಲಿಯ ದುಷ್ಟತನ ಬಿಟ್ಟು ಶಿಷ್ಟನಾಗಬಹುದಯ್ಯ, ಶಿಷ್ಟನು ತನ್ನಲ್ಲಿಯ ದುಷ್ಟತನ ಬಿಟ್ಟು ಶಿಷ್ಟನಾಗಬಹುದಯ್ಯ, ಶಿಷ್ಟನು ತನ್ನಲ್ಲಿಯ ಶಿಷ್ಟತನ ಬಿಟ್ಟು ದುಷ್ಟನಾಗಬಹುದಯ್ಯ. ಅಂತೆಯೇ ಮಾನವನು ದುಷ್ಟನಾಗಲು ಶಿಷ್ಟನಾಗಲು ಆತನ ಮನವೇ ಮೂಲವೆಂದ ನಮ್ಮ ಅಂಬಿಗರ ಚೌಡಯ್ಯ. ಒಬ್ಬ ಮನುಷ್ಯ ಇವತ್ತು ದುಷ್ಟ ಆಗಬೇಕಾದ್ರೂ ಮತ್ತು ಶಿಷ್ಟನಾಗಬೇಕಾದ್ರೂ ಅವನ ಮನಸ್ಸು ಅಂತಕ್ಕಂಥದ್ದು ಬಹಳ ದೊಡ್ಡದು. ಇಲ್ಲಿ ಯಾವುದೇ ಒಂದು ವಚನಗಳನ್ನ ರಚನೆ ಮಾಡಿರ್ತಕ್ಕಂಥ ಶಿವಶರಣರು ಪಂಚೇಂದ್ರಿಯಗಳ ಮೇಲೆ ವಚನಗಳನ್ನ ರಚನೆ ಮಾಡಿದ್ದಾರೆ. ಯಾರು ಪಂಚೇಂದ್ರಿಯಗಳನ್ನ ತನ್ನ ಹತೋಟಿಯಲ್ಲಿ ಇಟ್ಟುಕೊಳ್ತಾನೆ ಅವನು ಏನನ್ನಾದರೂ ಸಾಧಿಸಲಿಕ್ಕೆ ಸಾಧ್ಯತೆ ಇದೆ. ವಚನಗಳಲ್ಲಿ ಪ್ರತಿಯೊಂದು ವಚನವು ನಿರ್ಮಾಣವಾಗಿರುವುದು ಕೂಡ ಪಂಚೇಂದ್ರಿಯಗಳಿಗೆ ಪಂಚೇಂದ್ರಿಯಗಳಿಗೆ ಅತಿ ಅದ್ಭುತವಾದಂಥ ಸ್ಥಾನವನ್ನ ಕೊಟ್ಟು ಶಿವಶರಣರು ವಚನಗಳನ್ನ ರಚನೆ ಮಾಡಿದರೆ. ಇಲ್ಲಿ ಶಿಷ್ಟತನ, ದುಷ್ಟತನ, ಅವನ ಮನ ಶಿಷ್ಟತನವನ್ನ ಪ್ರತಿಯೊಬ್ಬನೂ ಮಾಡಿಕೊಳ್ತಾನೆ. ಅವನಿಗೆ ಶಿಷ್ಟತನವನ್ನ ಮಾಡಲಿಕ್ಕೆ ಯಾರಾದರೂ ಅಡ್ಡ ಬಂದರೆ ಅವನ ಮನಸ್ಸು ದುಷ್ಟತನಕ್ಕೆ ಪರಿವರ್ತನೆ ಆಗ್ತದೆ ಅಂತಕ್ಕಂಥ ಮಾತನ್ನ ಅಂಬಿಗರ ಚೌಡಯ್ಯನವರು ತನ್ನ ವಚನದಲ್ಲಿ ಬಹಳ ಜನಸಾಮಾನ್ಯರಿಗೆ ಅರ್ಥವಾಗುವಂತ ಸರಳ ಭಾಷೆಯಲ್ಲಿ ರಚನೆ ಮಾಡಿದರೆ. ಅಂಬಿಗರ ಚೌಡಯ್ಯ ಅಂತಕ್ಕಂಥ ವಚನಕಾರರು ನಮ್ಮ ಅನುಭವ ಮಂಟಪದಲ್ಲಿ ತಮ್ಮ ವಚನಗಳನ್ನ ಬಹಳ ಕರಾರುವಕ್ಕಾಗಿ ಸಮಾಜಕ್ಕೆ ಬಹಳ ಕಠಿಣವಾದಂಥ ಭಾಷೆಯನ್ನು ಉಪಯೋಗಿಸಿ ವಚನಗಳನ್ನು ಬರೀತಾರೆ ಅವರು. ಅವರ ವಚನಗಳನ್ನ ಕೇಳ್ತಾ ಇದ್ರೆ ಕೆಲವರಿಗೆ ಸ್ವಲ್ಪ ಅಸೂಯತನನು ಬರುವುದುಂಟು. ಅವರ ವಚನಗಳನ್ನ ನಾವು ಅರ್ಥ ಮಾಡ್ಕೋಬೇಕಪ್ಪ ಅಂತಂದ್ರೆ ಅವರ ಒಳ್ಳೆಯತನವನ್ನ ತಗೋಬೇಕು, ಅದನ್ನು ನಮ್ಮ ಮೈಲಿ ನಮ್ಮಲ್ಲಿ ಮೈಗೂಡಿಸ್ಕೋಬೇಕು. ಹಾಗೆ ನಾವು ಮೈಗೂಡಿಸ್ಕೊಂಡಿದ್ದೆ ಆದರೆ ಫಸ್ಟ್ ಆ ಮನಸ್ಸು ಶುದ್ಧವಾಗಬೇಕು. ಮನಸ್ಸು ಶುದ್ಧವಾಗಲಿಲ್ಲ ಅಂತಂದ್ರೆ ನಾವು ಏನು ಮಾಡಿದ್ದು ಕೂಡ ನಿರರ್ಥಕ ಅಂತಕ್ಕಂಥ ಮಾತನ್ನ ಅಂಬಿಗರ ಚೌಡಯ್ಯನವರು ತಮ್ಮ ವಚನದಲ್ಲಿ ಹೇಳಿದ್ದಾರೆ. ಶಿವಾನುಭವ ಗೋಷ್ಠಿಯಲ್ಲಿ ಶಿವಾನುಭವದ ಒಳೆ ಅರಿಯುವುದಯ್ಯ, ಆ ಒಳೆಯ ತಿಳಿ ಮಾಯಮಲೆಯ ತೊಳಿ, ಒತ್ತು ಹೋಗದ ಮುನ್ನ ನಿನ್ನ ನೀ ತಿಳಿ ಎಂದಾತ ನಮ್ಮ ಅಂಬಿಗರ ಚೌಡಯ್ಯ. ಅಂಬಿಗರ ಚೌಡಯ್ಯನ ವಚನಗಳನ್ನ ನಾನು ಹೆಚ್ಚೆಚ್ಚು ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಈ ಒಬ್ಬ ಮನುಷ್ಯ ಒಂದು ಗೋಷ್ಠಿ ನಡೀತಾ ಇರ್ತದೆ, ಆ ಗೋಷ್ಠಿಯಲ್ಲಿ ಹೋಗಿ ಕುಳಿತುಕೊಂಡು ಸುಮ್ಮನೆ ಕಣ್ಣು ಮುಚ್ಚಿ ಕುಳಿತುಕೊಂಡ್ರೆ ಏನು ಬರೋದಿಲ್ಲ. ಆ ಮನುಷ್ಯ ಪರಿಪಕ್ವವಾಗಬೇಕಾದರೆ ತನ್ನ ಏನು ಇಳಿವತ್ತಿನ ವಯಸ್ಸಿನಲ್ಲಿ ತನ್ನನ್ನ ತಾನು ತಿಳ್ಕೋಬೇಕು ಅಂತಕ್ಕಂಥ ಮಾತನ್ನ ಆ ಮಾಯ ಅಂತಕ್ಕಂಥ ನಮ್ಮ ದುಷ್ಟ ಶಕ್ತಿಯನ್ನ ಒಡೆದೋಡಿಸಿ ಒಳ್ಳೆಯ ವಿಚಾರಗಳನ್ನ ನಾವು ಅರಿತುಕೊಂಡಾಗ ಮಾತ್ರ ಅದಕ್ಕೆ ಅರ್ಥ ಬರ್ತದೆ ಅಂತಕ್ಕಂಥ ಮಾತು. ಆ ಒಳೆಯ ತಿಳಿ ಮಾಯಮಲೆಯ ತೊಳೆ ಒತ್ತು ಹೋಗದ ಮುನ್ನ, ಒತ್ತು ಹೋಗದ ಮುನ್ನ ಅಂದ್ರೆ ಇಲ್ಲಿ ಸೂರ್ಯ ಹುಟ್ಟುತ್ತಾನೆ ಮುಳುಗ್ತಾನೆ, ಸೂರ್ಯ ಹುಟ್ಟುತ್ತಾನೆ ಮುಳುಗ್ತಾನೆ ಅಂದ್ರೆ ಮನುಷ್ಯ ಹುಟ್ಟುತ್ತಾನೆ ಸಾಯ್ತಾನೆ. ನಾವು ಏನು ಸಾಧನೆ ಮಾಡಿದಂಗಾತು? ಮನುಷ್ಯ ಹುಟ್ಟಿದ ಮೇಲೆ ಏನನ್ನಾದ್ರೂ ಸಾಧಿಸಬೇಕು. ಆ ಸಾಧನೆ ಮಾಡಿದ್ರೆ ಮಾತ್ರ ಅವನಿಗೆ ಒಂದು ಬೆಲೆ. ಎಲ್ಲರೂ ಮನುಷ್ಯರೇ, ಆದರೆ ಸಂಸ್ಕಾರ ಅಂತಕ್ಕಂಥದ್ದು ಬಹಳ ಮುಖ್ಯ. ಆ ಸಂಸ್ಕಾರವನ್ನು ನಾವು ಅರ್ಥ ಮಾಡ್ಕೋಬೇಕು ಅಂತಂದ್ರೆ ನಾವು ಶಿವಶರಣರ ತತ್ವಗಳನ್ನ ಪ್ರತಿನಿತ್ಯ ನಾವು ಮನೆಯಲ್ಲಿ ಚೆನ್ನಾಗಿ ಅಭ್ಯಾಸ ಮಾಡಬೇಕು. ಜೊತೆಗೆ ಅವುಗಳನ್ನ ಒಂದು ವಚನ, ಒಂದು ಪರ್ವ ಅಂತಕ್ಕಂಥ ಒಂದು ಪುಸ್ತಕವೂ ಕೂಡ ಇದೆ. ಪ್ರತಿಯೊಬ್ಬರ ಮನೆಯಲ್ಲಿಯೂ ಕೂಡ ವಚನಗಳನ್ನ, ವಚನದ ಪುಸ್ತಕವನ್ನ ಇಟ್ಟುಕೊಂಡು ತಾವೆಲ್ಲರೂ ಅದನ್ನ ಪಠನೆ ಮಾಡಬೇಕು. ಆ ಬಸವ ಧರ್ಮವನ್ನ ಪಠಿಸ್ಬೇಕು. ಆಮೇಲೆ ಜೀವನದ ಕ್ರಮಗಳನ್ನ ತಿಳ್ಕೋಬೇಕು. ಪ್ರತಿಯೊಬ್ಬ ಶಿವಶರಣರು ಕೂಡ ತಮ್ಮ ವಚನಗಳಲ್ಲಿ ಜೀವನವನ್ನ ಹೇಗೆ ಮಾಡಬೇಕು, ಜೀವನವನ್ನ ಹೇಗೆ ಕಳೆಯಬೇಕು, ಜೀವನ ಅಂದ್ರೇನು, ಸಂಸ್ಕಾರ ಅಂದ್ರೇನು, ರೀತಿ ನೀತಿಗಳು ಅಂದ್ರೇನು, ನಾವು ಹೆಣ್ಣನ್ನ ಯಾವ ರೀತಿ ಗೌರವಿಸ್ಬೇಕು, ಹೆಣ್ಣಿಗೆ ಯಾವ ರೀತಿ ಸ್ಥಾನಮಾನವನ್ನ ಕೊಡಬೇಕು ಅಂತ ವಿಚಾರಗಳನ್ನ ತಮ್ಮ ವಚನಗಳ ಮೂಲಕ ಹೇಳಿದ್ದಾರೆ ಅವರು. ಅವರ ವಚನಗಳನ್ನ ಮಾಡುವಾಗ ಅನೇಕ ದುಷ್ಟರು ಅವರನ್ನ ಕೊಲೆಗೈಯಲು ಬಹಳ ಕಟಿಬದ್ಧರಾಗಿ ಅಲ್ಲಿ ಕಲ್ಯಾಣದಲ್ಲಿ ಕ್ರಾಂತಿ ಆಗ್ತದೆ. ಆ ಕ್ರಾಂತಿಯಾದಾಗ ಈ ವಚನಗಳ ಕಟ್ಟನ್ನ ಅನೇಕ ಶರಣರು ನಾಲ್ಕು ದಿಕ್ಕುಗಳಿಗೆ ತೆಗೆದುಕೊಂಡು ಹೋಗಿ ಅಳಿ ಉಳಿಸಿದಂತ ಕೆಲವು ವಚನಗಳು ಮಾತ್ರ ಸಿಕ್ಕಿರ್ತಕ್ಕಂಥವು. ಆ ಸಿಕ್ಕಿರ್ತಕ್ಕಂಥ ಈ ಅಂಬಿಗರ ಚೌಡಯ್ಯನ ವಚನಗಳು ಇವತ್ತು ಸಮಾಜದಲ್ಲಿ ಜನರಿಗೆ ಬಹಳ ಅರ್ಥಗರ್ಭಿತವಾಗಿರ್ತಕ್ಕಂಥವು. ಇಂಥ ವಚನಗಳನ್ನ ತಾವು ಓದಬೇಕು ಅಂತ ನಾನು ಈ ಮುಖ್ಯ ವಾಹಿನಿಯ ಮೂಲಕ ಪ್ರಜೆಗಳಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೇನೆ ಕೊಟ್ಟ ಕುದುರೆಯ ನೇರದೆ, ಕೊಟ್ಟ ಕುದುರೆಯ ನೇರದೆ ಮತ್ತೊಂದು ಕುದುರೆಯ ಬಯಸುವವರು ವೀರರು ಅಲ್ಲ, ಧೀರರು ಅಲ್ಲ. ನೆರೆಯ ಮೂರು ಲೋಕವು ಅಲ್ಲಣವ ಹೊತ್ತುಕೊಂಡು ಬಳಲುತ್ತೈದಾದರೆ ಗುಹೇಶ್ವರನೆಂಬ ಲಿಂಗವನ ಅವರೆತ್ತಬಲ್ಲರು. ಕೊಟ್ಟ ಕುದುರೆಯಲ್ಲಿ ಲೋಪಗಳಿವೆ. ಇದು ಕರಿಯ ಕುದುರೆ, ಇದು ಬಿಳೆ ಕುದುರೆ, ಇದು ಕೆಂದ, ಹೀಗೆ ಹಳದಿ ಬಣ್ಣದ ಕುದುರೆ ಅಂತೇಳಿ ಅದನ್ನ ಮಾರ್ಮಿಕವಾಗಿ ಶರಣರು ವಚನಗಳಲ್ಲಿ ರಚನೆ ಮಾಡಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ಜೀವನದಲ್ಲಿ ಹೆಣ್ಣು ಗಂಡುಗಳಿಗೆ ಅದನ್ನ ಹೋಲಿಕೆ ಮಾಡಿ ಬರಿತಾ ಇದ್ದಾರೆ. ಅದು ನನ್ನ ವೈಯಕ್ತಿಕವಾದ ವಿಚಾರ. ಕೊಟ್ಟ ಕುದುರೆಯಲ್ಲಿ ಲೋಪಗಳಿವೆ ಎಂದು ಅದನ್ನ ತೆಗಳುತ್ತಾ ಮತ್ತೊಂದು ಕುದುರೆಯ ಬಯಸ್ತಕ್ಕಂಥದ್ದು ಅಂದ್ರೆ, ಮನೆಯಲ್ಲಿರುವಂತಹ ಮಹಿಳೆಯನ್ನೇ ನಾವು ಸರಿಯಾಗಿ ನೋಡಿಕೊಳ್ಳದೆ ಮತ್ತೊಂದು ಮಹಿಳೆಯ ಮೇಲೆ ಕಣ್ಣು ಹಾಕ್ತಕ್ಕಂಥದ್ದನ್ನ ಹನ್ನೆರಡನೇ ಶತಮಾನದಲ್ಲಿಯೇ ಶಿವಶರಣ ಅಲ್ಲಮಪ್ರಭುಗಳು ಈ ವಚನದ ಮೂಲಕ ಇಂಥ ಜಂಜಾಟಗಳನ್ನ ಹೊತ್ತುಕೊಂಡು ಮನೆಯಲ್ಲಿ ಅವರು ತಿಕ್ಕಾಟಗಳನ್ನ ಮಾಡ್ತಕ್ಕಂಥ ಪ್ರವೃತ್ತಿ ಇರೋದ್ರಿಂದ ಇಂಥವರಿಂದ ಏನು ಸಾಧನೆ ಇಲ್ಲ. ಗುಹೇಶ್ವರ ಅಂತಕ್ಕಂಥ ಲಿಂಗವನ್ನ ಅವರು ಎತ್ತಬಲ್ಲರು. ಈ ಮೂರು ಲೋಕದಲ್ಲಿಯೂ ಕೂಡ ಇಂಥ ಜನರಿದ್ದಾರೆ. ಆ ಕೊಟ್ಟ ಕುದುರೆಯ ಲೋಪಗಳನ್ನ ಬಿಟ್ಟು ಇದೇ ಒಳ್ಳೆ ಕುದುರೆ, ಇದರಿಂದಲೇ ನನ್ನ ಸಂಸಾರ, ಇದನ್ನೇ ನಾನು ತಿದ್ದಿ ತೀಡಿ ಅದನ್ನು ಸರಿ ಮಾಡ್ಕೋಬೇಕು, ಹಾಗೆ ಮಾಡಿಕೊಂಡು ಜೀವನವನ್ನ ಸಾಗಿಸ್ಬೇಕು ಅಂತಕ್ಕಂಥ ಮಾತನ್ನ ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ಬಹು ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಮೂರು ಲೋಕದಲ್ಲಿರ್ತಕ್ಕಂಥ ಜಂಡಾಟಗಳನ್ನ ನಾವು ತಿದ್ದಿಕೊಂಡು ತೀಡಿಕೊಂಡು ಶರಣರು ಹೇಳಿಕೊಟ್ಟಂತ ನಾವು ಮಾರ್ಗದಲ್ಲಿ ನಡೆದದ್ದೇ ಆದರೆ ಸಂಸಾರ ಅಂತಕ್ಕಂಥದ್ದು ಸುಖಿ ಆಗ್ತದೆ ಅಂತಕ್ಕಂಥ ಮಾತನ್ನ ಕೂಡ ನಾವು ಹೇಳ್ತೇವೆ.